ಭಾರತೀಯ ಚಿತ್ರರಂಗದಲ್ಲಿ ಸಂಚಲನ ಉಂಟು ಮಾಡಿದ್ದ ಚಿತ್ರ ಮರಾಠಿಯ Sairat. ನಾಗರಾಜ್ ಮಂಜುಳೆ ನಿರ್ದೇಶನದ ಈ ಚಿತ್ರ ನಮ್ಮ ಸಮಾಜ ಜಾತಿ ಪದ್ಧತಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಜಾತಿಯ ಕರಾಳತೆಯನ್ನು ಸೂಕ್ಷ್ಮವಾಗಿ ಕಟ್ಟಿಕೊಟ್ಟುದ್ದ ಕಾರಣಕ್ಕೆ ಇದು ಮಹತ್ವದ ಚಿತ್ರ ಎನಿಸಿಕೊಂಡಿದೆ. ಈಗ ಇದೇ ಚಿತ್ರ ಕನ್ನಡದಲ್ಲಿ ಮನಸ್ಸು ಮಲ್ಲಿಗೆಯಾಗಿ ಬಂದಿದ್ದು, ಮೇಲ್ಜಾತಿ ಕೆಳಜಾತಿಯ ಹುಡುಗ ಹುಡುಗಿಯರಲ್ಲಿ ಅರಳುವ ಪ್ರೇಮ ಜಾತಿ ಕಾರಣಕ್ಕೆ ನಲುಗುವುದು ಇಂದು ನಿನ್ನೆಯದಲ್ಲ. ಹೀಗಿದ್ದಾಗಲೂ ನಿರ್ದೇಶಕನ ಸೂಕ್ಷ್ಮ ಒಳನೋಟ ಮತ್ತು ಕತೆಯನ್ನು ತೆರೆಗೆ ತಂದ ರೀತಿಯಿಂದಲೇ Sairat ಗೆದ್ದಿತ್ತು. ಚಿತ್ರದ ಸ್ಕ್ರಿಪ್ಟ್ ಮತ್ತು ಸ್ಕ್ರೀನ್ ಪ್ಲೇ ಅದ್ಭುತ. ಮೂಲ ಚಿತ್ರ ನೋಡಿದವರಿಗೆ manasu mallige ನೋಡಿದಾಗ ಮತ್ತೊಮ್ಮೆ Sairat ನೋಡಿದ ಅನುಭವ. ಆದರೆ ಪರಶು ಬೆಸ್ತರ ಹುಡುಗ, ಸಂಜನಾ ಮೇಲ್ಜಾತಿಯ, ಅದರಲ್ಲೂ ಭೂಮಾಲೀಕನ ಮಗಳು. ಅವನು ಮುಗ್ಧ, ಅವಳಂತೂ ಬೋಲ್ಡ್ ಮತ್ತು ದಿಟ್ಟೆ. ಪರಶುಗೆ ಸಂಜನಾಳನ್ನು ಕಂಡರೆ ಪ್ರಾಣ. ಕದ್ದು ಮುಚ್ಚಿ ಅವಳ ಹಿಂದೆಯೇ ಸುತ್ತುತ್ತಿರುತ್ತಾನೆ. ಅವಳಿಗೂ ಇವನೆಂದರೆ ಇಷ್ಟ. ಇಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸುವಾಗ ಮೊದಲರ್ಧ ಅವರಿಬ್ಬರ ನಡುವೆ ಅರಳುವ ಪ್ರೀತಿ ನೋಡಲು ಎರಡು ಕಣ್ಣು ಸಾಲದು. ನಾಯಕಿ ತನ್ನ ಬಿಂದಾಸ್ ನೋಟದಲ್ಲೇ ಎಲ್ಲರ ಹೃದಯ ಕದ್ದು ಬಿಡುತ್ತಾಳೆ. ಮುಗ್ಧ ಮುಖ, ರಕ್ತದಲ್ಲೇ ಬಂದ ಜಾತಿಯ ಗತ್ತಿನೊಂದಿಗೆ ಕಣ್ಣಲ್ಲೇ ಪ್ರೀತಿ ಉಕ್ಕಿಸುವ ಅವಳ ಪರಿ ಪ್ರಮುಖ ಆಕರ್ಷಣೆ. ನಾಯಕಿ ಪಾತ್ರಕ್ಕೆ ಸ್ವತಃ ರಿಂಕು ಡಬ್ ಮಾಡಿದ್ದಾರೆ. ಇನ್ನು ನಾಯಕ ಇಶಾನ್ ಮೊದಲ ಚಿತ್ರದಲ್ಲಿ ಭರವಸೆ ಮೂಡಿಸಿದ್ದು, ನಟನೆಯಲ್ಲಿ ಅವರು ತೋರಿಸಿರುವ ಮುಗ್ಧತೆಗೆ ಪ್ರೇಕ್ಷಕ ಮಾರು ಹೋಗುತ್ತಾನೆ. ಮುಗ್ಧ ಪ್ರೀತಿ, ಜಾತಿ ಕರಾಳತೆ, ಸ್ನೇಹ, ಮನೆ ಬಿಟ್ಟು ಬಂದ ಪ್ರೇಮಿಗಳ ಬವಣೆ, ಹುಡುಗಿ ಹೇಗೆ ದಿಟ್ಟತನದಿಂದ ಪರಿಸ್ಥಿತಿಯನ್ನು ಎದುರಿಸುತ್ತಾಳೆ ಎನ್ನುವುದು ಕಥೆಯ ಇನ್ನೊಂದು ಹೈಲೈಟ್. ಒಮ್ಮೆ ಮನೆಯವರ ಕೈಗೆ ಸಿಕ್ಕಿ ಬೀಳುತ್ತಾರೆ. ಇವರಿಂದ ತಪ್ಪಿಸಿಕೊಂಡು ಒಟ್ಟಿಗೆ ಬಾಳಲು ಹೊರಡುತ್ತಾರೆ. ಆಮೇಲೆ ಅವರಿಗೆ ಎದುರಾಗುವ ಕಷ್ಟಗಳು ಅನೇಕ. ಕೊನೆಗೆ ಅವರು ಒಂದಾಗುತ್ತಾರಾ ಇಲ್ಲವಾ ಎಂಬುದೇ ಕತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.